ಹಾಯ್ ಫ್ರೆಂಡ್ಸ್, ಇದನ್ನ 1000 ಇಲ್ಲಾಂದ್ರೆ 950ಕ್ಕೆ ಇದನ್ನ ಬಿಲ್ಡಪ್ ಜಯಮ್ಮನ ಎಂಡ್ ಮಾಡ್ಬೇಕಂತ ಅನ್ಕೊಂಡಿವಿ. ಯಾಕಂದ್ರೆ ಇದು ಎಳಿತಾನೆ ಹೋದ್ರೆ ರಬ್ಬರ್ ಎಳ್ದಂಗೆ ಆಗುತ್ತೆ, ಅದಕ್ಕೆ ಬೇರೆ ಕತೆ ತೊಗೊಳ್ಳೋಣ ಅಂತ ಹೇಳ್ಕೊಂಡು ಅನ್ಕೊಂಡಿನಿ. ನಿಮ್ಮ ನಿಮ್ಮ ಒಪಿನಿಯನ್ ಯಾವುದು ಕತೆ ಶುರು ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಬಿಲ್ಡಪ್ ಜಯಮ್ಮ ಅಂತ ಇಟ್ಕೊಂಡಿದ್ದೆ. ಮತ್ತು ನಿಮಗೆ ಯಾವ ಥರ ಚೆನ್ನಾಗಿರುತ್ತೆ ಹೆಸರುಗಳು ನೀವು ಕಮೆಂಟ್ ಹಾಕಿರಿ. ಯಾವುದಕ್ಕೆ ಜಾಸ್ತಿ ರಿಪ್ಲೈ ಬರುತ್ತೆ ನಾನು ಅದನ್ನ ವಿಡಿಯೋ ಮಾಡ್ತೀನಿ, ಅದೇ ಹೆಸರು ಟೈಟಲ್ ಕೊಡೋಣ ಅಂತ ಅನ್ಕೊಂಡಿನಿ. ಯಾಕಂದ್ರೆ ನಮ್ಮ ಚಾನಲ್ನ ಇಷ್ಟಪಟ್ಟು ನೋಡೋ ನೀವು ಯಾವುದೇ ಹೆಸರು ಆಯ್ಕೆ ಮಾಡ್ತೀರಾ ಅದನ್ನ ಇಡಬೇಕಂತ ತೀರ್ಮಾನ ತೊಗೊಂಡಿನಿ. ಒಬ್ಬೊಬ್ಬರು ಒಂದೊಂದು ಹೆಸರು ನಿಮ್ಗೆ ಯಾವ್ದು ಬರುತ್ತೆ ಅದನ್ನ ಇಷ್ಟಪಟ್ಟಿದ್ದು ಕಮೆಂಟ್ ಮಾಡಿ. ನಾನು ಇಷ್ಟಪಟ್ಟಿದ್ದಕ್ಕೆ ಹೇಳ್ಬಿಟ್ಟು ನಾನು ವಿಡಿಯೋ ಅದನ್ನು ಕಂಟಿನ್ಯೂ ಮಾಡ್ತೀನಿ. ನಾಳೆಯಿಂದ ಮಾಡ್ಬೇಕಂತ ಅನ್ಕೊಂಡಿನಿ. ಯಾಕಂದ್ರೆ ಇದನ್ನ ಎಳಿತಾನೆ ಹೋದ್ರೆ ರಬ್ಬರ್ ಆದಂಗೆ ಆಗುತ್ತೆ. ಅದಕ್ಕೆ 1000 ಇಲ್ಲ 950 ಎಪಿಸೋಡ್ಗೆ ಕ್ಲೋಸ್ ಮಾಡ್ತೀನಿ ಇದನ್ನು. ಮತ್ತೆ ಮತ್ತೆ ಹೊಸ ಚಾನಲ್ ಶುರು ಮಾಡಬೇಕಲ್ಲ, ಅದಕ್ಕೆ ಇದನ್ನ ಸ್ವಲ್ಪ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿನಿ ರೀ. ಸಾರಿ ಸಾರಿ ವೀಕ್ಷಕರೇ, ಹೊಸ ಸ್ಟೋರಿ ಹೊಸ ಸ್ಟೋರಿ. ಬಾರೆ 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 ಗುಂಡಿಗೆ ಬಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ. ಹೇ ಹೇ.
ಏನ್ರಿ ಆಂಟಿ, ನೀವು ಬುತ್ತಿ ಕಟ್ಕೊಂಡು ಹೋಗ್ತಿದ್ದೀರಾ? ಯಾಕೆ, ಏನಾಯ್ತು? ಹಾಂ, ನಿಮ್ಮ ಸೊಸೆ ಕೈಲಿ ಕೊಟ್ಟು ಕಳಿಸ್ಬೇಕಿತ್ತು. ಆ ಹೆಣ್ಮಕ್ಳಿಗೆ ಇವೆಲ್ಲ ಅಭ್ಯಾಸ ಇದ್ದವ. ಹ್ಞೂ, ಬುತ್ತಿ ಹೊರ ಅಭ್ಯಾಸ ಎಲ್ಲ ಇಲ್ಲ ನನ್ನ ಮಗಂಗ. ಕುರಿ ಕಾಯ್ಸಕ್ಕೆ ಹೋಗ, ಕುರಿ ಮೇಯ್ಸಕ್ಕೆ ಹೋಗೋಣ. ಇನ್ಮ್ಯಾಗ ಒಂದು ಬಿಸ್ನೆಸ್ ಅವು ಇವು ಅಂತ ರೊಕ್ಕ ಇಲ್ಲ ನನ್ನ ಹತ್ರ. ಅದೇನೋ ಓನು ಬಿಸ್ನೆಸ್ಸು ಏನೇನೋ ಅಂತಿದ್ನಪ್ಪ. ಹ್ಞೂ, ಅಂತವಕ್ಕೆಲ್ಲ ನನ್ನ ರೊಕ್ಕಿಲ್ಲ. ಅದಕ್ಕೆ ನಾನು ಕೂಲಿ ಮಾಡ್ಕೊಂಡು ಈಗ ಕುರಿ ಮೇಯ್ಸಕ್ಕೆ ಹೋದ್ರೆ 1,500 ಕೊಡ್ತಾರಂತ. ಅದಕ್ಕೆ ಕುರಿ ಮೇಯ್ಸಕ್ಕೆ ಹೋಯ್ತಾನಕವ. ಹೌದೇ, ನಮ್ಮೂರಾಗ 1,500 ಕೊಡ್ತಾರೆ ಕುರಿ ಮೇಯ್ಸಕ್ಕೆ ಹೋದ್ರೆ? ಒಬ್ಬೊಬ್ಬ ಒಳ್ಳೆ ಲಾಟ್ರಿ ಹಂಗಾರ. ಯಾವ ಡ್ರೈವರ್ಗೂ ಇಲ್ಲ ಬಿಡ ಆಂಟಿ. ಹ್ಞೂ, ಆಟ್ ಕೊಡ್ತಾರಂದ್ರೆ. ಅಲ್ಲಕ ನಾವು ಗೌಡ ಅಲ್ಲ ಊರಾಗ. ಅದಕ್ಕೆ ಈಗ ಕೆಲಸ ಅಂತ ಯಾವ್ದಾರು ಮಾಡ್ಬೇಕಲ್ಲ, ಕೈ ಕೆಲಸ ಯಾವ್ದಾರು. ಅವನಂತವ 1 ರೂಪಾಯಿ ಯಾರು ತಾವು ಸಾಲ ಮಾಡೋನಲ್ಲ. ಸಾಲ ಅಂದ್ರೆ ಎದ್ರಕಂಡು ಅಳ್ತಾನ. ಅದಕ್ಕೆ ಅವ್ರು ಇರ್ತಾವ ಸಾಲ ಮಾಡಕ್ಕಿಲ್ಲಕವ. ನಾನು ದುಡ್ದು ದೊಡ್ಡ ಮಾಡ್ಕೊಂಡು ಆಮ್ಯಾಗ ಉಪ್ಪಿನಕಾಯಿ ಅಂಗಡಿ ಮಾಡ್ತೀನಿ ಅಂದ. ಸರಿ ಬಿಡಪ್ಪ ಅಂತಂದು ರೊಟ್ಟಿ ತಗೊಂಡು ಕೊಟ್ಟು ಬರ್ತೀನಿ ಕವ. ಅವ್ನ್ಗ ರೊಟ್ಟಿ ಪಲ್ಯ ಅಂದ್ರೆ ಭಾಳ ಇಷ್ಟ, ಅದನ್ನ ತಗೊಂಡು ಕೊಟ್ಟು ಬರ್ತೀನಿ. ಅಲ್ರಿ ಅತ್ತಿಯವರ, ನಾನು ಇಲ್ಲೇ ನಾ ಕೊಟ್ಟು ಬರ್ತೀನಿ ಕೊಡ್ರಿ. ಹಾಂ, ನಾನು ಬೇಕು ರಾಣಿನೂ ಹೋಗಿ ಬರ್ತೀನಿ, ಕೊಡ್ರಿ, ನಾವು ಹೋಗಿ ಬರ್ತೀವಿ. ಓ ಕಾವ್ಯ, ನಿನ್ಗೆ ಯಾಕವ ತೊಂದರೆ? ನಾ ಕೊಟ್ಟು ಬರ್ತೀನಿ ಸುಮ್ಕಿರು. ಹಾಂ, ಆ ಬೇಕು ರಾಣಿನ ಕರ್ಕೊಂಡು ನೀನು ಏಕ ಹೇಳ್ಕೊಂಡು ಅವಳೊಳೆ ಏಕ ಮಾತಾಡ್ಕೊಂಡು ನಿನ್ನ ಜೊತೆ ಜಗಳ ಮಾಡ್ಕೊ ಬರ್ತಿರ್ತಾಳೆ. ಅದೇನವ ಹೇಳ್ಕೊ ಹೋಯ್ತಿ ಆಕಿನ. ಅಲ್ರಿ ಅತ್ತಿಯವರ, ನಾನು ಕೊಟ್ಟು ಬರೋದ್ರಾಗ ಏನೈತಿ? ಹ್ಞೂ, ನನ್ನ ಗಂಡ ನಾನು ಬುತ್ತಿ ಹೊತ್ಕದ್ರ ಹೋಗೋದ್ರಾಗ ಏನೈತಿ? ಕೊಡ್ರಿ, ಕೊಟ್ಟು ಬರ್ತೀನಿ. ಹ್ಞೂ, ಅದ್ರಾಗೇನಿಲ್ಲ. ಸರಿ ತಗೊಳವ, ಈಟ್ ಬಲವಂತ ಮಾಡ್ತಿದ್ದಿ ಇರು, ಬೇಕು ರಾಣಿನ ಕೂಗ್ತೀನಿ ಅವಳು. ಲೇ ಬೇಕು ರಾಣಿ, ಬಾರೇ ಬಾರೇ, ಕಾವಿನ ಜೊತೆ ಹೋಗಿ ಬುತ್ತಿ ಕೊಟ್ಟು ಬರುವಂತೆ ಬಾ.
ಲೇ ಲೇ ಕಾವ್ಯ, ನೀನ್ ಬುತ್ತಿ ಹೊತ್ಕೊಂಡಿರೋದು ನೋಡಿದ್ರೆ ಒಂದ್ ಹಾಡ್ ನೆನ್ಪ್ ಬರ್ತೈತೆ ಕಣೆ. ಬುತ್ತಿಯ ಹೊತ್ಕೊಂಡು ಅಟ್ಟಿಯ ಇಟ್ಬಿಟ್ಟು ಪ್ಯಾಟೆಗೆ ಬಂದೈತ ಕೋಳಿ ಕಕ್ಕ ಕಕ್ಕ ಕಕ್ಕ.
ಓ, ನೀನು ಹಾಡು ಹೇಳೋಳ್ಕವ. ಹ್ಞೂ, ಫೋನಾಗೆಲ್ಲ ನೋಡ್ಕೊಂಡು ಕುತ್ಕೊಂಡ್ಬಿಡ್ತಿ. ಸುಂದರ ಬರೋದೇ ತಡ, ಫೋನ್ ಕಿತ್ಕೊಂಡು ಆಡಾಕೊಂಡು ಕುತ್ಕೊಂಡ್ಬಿಟ್ಟಿರ್ತಿ, ಎಲ್ಲನೂ ಕೇಳಿರ್ತಿ. ಬಾ. ಹ್ಞೂ, ಬುತ್ತಿ ಕೊಟ್ಟು ಬರುವಂತ ಸುಂದ್ರಂಗ ಬಾ ಬಾ.
ಓ, ನಾನು ಲವರ್ ಬುತ್ತಿ ಕೊಡಕ್ ಹೋಗ್ತಿದ್ಯಾ? ಬಂದೆ ಇರೋ, ನಾನ್ ಬರಕಿಲ್ಲ ಅಂತ ಹೇಳ್ತೀನಿ. ನಾನ್ ಬಂದೆ ಬಂದೆ ಬಂದೆ.
ಯವ್ವ, ನಿನ್ನ ಲವರಾರು ಅನ್ಕ ಏನಾರು ಅನ್ಕ ನಾನು ನಿನ್ನ ಜೊತೆ ಜಗಳ ಮಾಡಕ್ಕಿಲ್ಲ. ಬಾ. ಹ್ಞೂ, ಕೊಟ್ಟು ಬರುವಂತೆ ಮೊದಲು ಹೋಗಿ ಪಟ ಪಟ್ನ ಬಾ. ಹುಷಾರು ಕಣವ, ದಾರಿಯಾಗ ಯಾರೇ ಸಿಕ್ಕಿದ್ರು ಮಾತಾಡಬೇಡ್ರಿ. ಹ್ಞೂ, ಜನಗಳು ಸರಿ ಇಲ್ಲ, ಸರಿ ಏನಾ? ಹ್ಞೂ, ಆಮ್ಯಾಗ ನಿಲ್ಸಿ ಚೈನು ಪೈನು ಅವು ಇವು ಕಿತ್ಕೊಂಡ್ಬಿಡ್ತಾರೆ. ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ರಿ, ಸರಿಯಾ? ಹ್ಞೂ, ಸರಿ ಕಣತ್ತೆ, ನಾವು ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ತೀವಿ ರೀ.
ನನ್ನ ಮಗ ಸೊಸೆ ಪಡಿಯೋಕೆ ಏನು ಪುಣ್ಯ ಮಾಡಿದ್ನು. ಕಾವ್ಯ ಈ ಬೆಕ್ಕು ಎಲ್ಲ ನಮ್ಮ ಮನ್ಯಾಗ ಕುಡಿಕೊಂಬಂದು ಅದೇನೋ ಅಂತಾರಲ್ಲ, ಆ ಭಗವಂತ ಕಳ್ಸಿರೋರೆಲ್ಲ. ಒಟ್ನಲ್ಲಿ ಚೆನ್ನಾಗಿದ್ಬಿಟ್ರೆ ಸಾಕಪ್ಪ. ನನ್ನ ಮಗ, ನನ್ನ ಸೊಸೆ, ಈ ಬೆಕ್ಕು ಎಲ್ಲ ಚೆನ್ನಾಗಿರ್ಲಿ. ಅಲ್ಲ ಕಣೆ, ಹುಡುಗನ ಕಡೆಯವ್ರು ಬರ್ತಾರೆ ಅಂದಲ್ಲ, ಇನ್ನೂ ಬರ್ಲಿಲ್ವೇ? ಮೊನ್ನೆನೇ ಬರ್ತಾರೆ ಅಂತಂದ್ರು, ಯಾಕೆ ಬರ್ಲಿಲ್ವೇ? ಅಯ್ಯೋ, ಅದು ನಮ್ಮ ಮಲ್ಲಿಕಮ್ಮವರ ನಮ್ಮ ಅತ್ತೆ ಇದಾರಲ್ಲ, ಅವ್ರ ಏನೋ ಅವ್ರ ರಿಲೇಷನ್ಗೆ ಯಾರಿಗೂ ಹುಷಾರಿಲ್ಲಂತೆ, ಅದಕ್ಕೆ ನೋಡಕ್ಕೆ ಹೋಗ್ಬಿಟ್ರು, ಅದಕ್ಕೆ ಬಂದಿಲ್ಲ. ಅವರು ಕಾಣಿಸ್ಕಂತಿಲ್ಲ. ಅದಕ್ಕೆ ನಾಳೆ ನಾಳಿದ್ದು ಬರ್ತೀನಿ ಅಂದವ್ರೆ. ಸೋಮವಾರ ಬರ್ಬೋದೇನೋ, ಭಾನುವಾರ. ಅದೇನೋ ಅಂತಾರಲ್ಲ, ಒಳ್ಳೆ ಕರಕ್ಕೆ 108 ತಡ್ಪಡೆ ಅಂತೆ ತಡೆಗಳು ಅಂತ ಅಂತಾರಲ್ಲ, ಹಂಗಾಗುತ್ತವ. ಏನು ಮಾಡೋಕ್ಕಾಗಿಲ್ಲಕ್ಕವ, ಇಂಥವೆಲ್ಲ ಮಾಡ್ತೀವಿ ಅಂದಾಗ ಇಂಥವೆಲ್ಲ ಬರ್ತಾವೆ. ಯೋಚನೆ ಮಾಡ್ಬೇಡ ಸುಮ್ಕಿರು. ಒಟ್ಟು ನಮ್ಮ ಮದುವೆ ಆಗುತ್ತೆ, ಖುಷಿ ಖುಷಿಯಾಗಿರ್ತಿ. ಆ ನನ್ನ ಮಗನ ನೋಡಿದ್ರೆ ಉರಿಯುತ್ತೆ, ಯಾವ ಖುಷಿ. ಆ ನನ್ನ ಮಗನಿಂದ ನಂಗೆ ಖುಷಿ ಸಿಗೋದು. ನಾನು ಆ ಮನೋಜನ್ ಮದುವೆ ಆಗಬಾರ್ದು ಅಂತೇಳಿ ಅವ್ರಿವ್ರು ದೊಡ್ಡರೋಗಿ ಬರಲಿ ಅಂತ ದೇವ್ರ ಹತ್ರ ಬೇಡ್ಕೊಂತೀನಿ. ಮೊನ್ನೆ ಹಂಗ ಬಂದೈತಿ, ನಾನು ಅವ್ನ ಆಗಕ್ಕೆ ಒಂಚೂರು ಒಳ್ಳೆ ಅನಿಸ್ತೈತಿ ನನಗೆ. ಓ ಕಾವ್ಯ, ನೀನೇನೆ ಈ ಥರ ತಲೆ ಮ್ಯಾಗ ಬುತ್ತಿ ಹೊತ್ಕೊಂಡು ಹೋಯ್ತಿದ್ದಿ? ಯಾರು ಹೊತ್ಕೊಂಡು ಹೋಯ್ತಿದ್ದಿ? ನೀನು ಯಾರು ಕತ್ಕೊಂಡು ಹೋಲಕ್ಕ, ಸುಂದ್ರಂಗೆ ಎತ್ಕೊಂಡು ಹೋಯ್ತಾ ಇದ್ದೆ. ಬುತ್ತಿ ತಕ ಬಾ ಅಂತ ಅಂದಿದ್ದಂತೆ, ಅತ್ತೆಗೆ ಹೇಳಿದ, ಅದಕ್ಕೆ ನಾನೇ ತಗೊಂಡೋಗಿ ಕೊಟ್ಟು ಬರುಮ ಅನ್ಕೊಂಡು ಹೋಯ್ತಾ ಇದ್ದೆ. ನೀನು ಯಾರು ಕೊಡ್ತಾರೆ ಹೇಳ್ರಿ? ಹೌದೇನಾ? ಹ್ಞೂ ಸರಿ ಹೋಗು. ಹ್ಞೂ ನಾನು ಬಂಡೆ ತಿಕ್ಕುಮ ಬಂಡೆ ಸಮ ಜಗ್ಗಿದ್ದು, ಅದಕ್ಕೆ ತಕ ಬಂದಿದೆ. ಎಲ್ಲ ತೀಡಾಯ್ತು ಕಣ, ಎಲ್ಲ ಕೈ ತೊಳ್ಕೊತಾ ಇದ್ದೆ, ಅಷ್ಟೊಳಗೆ ನೀ ಬಂದೆ. ಸರಿ ಹೋಗಿ ಹೋಗಿ ಕೊಟ್ಟು ಬರೋ. ಹ್ಞೂ ತಲೆ ಮ್ಯಾಗ ಬುತ್ತಿ ಇಟ್ಕೊಂಡು ಏಟೊತ್ತು ನಿಂದಿರ್ತಿ, ತಲೆನೋವು ಬರ್ತಾವೆ. ಹ್ಞೂ ಸರಿ ಕಣಕಯ್ಯ. ಹ್ಞೂ ಸುಂದರ ಕಾಯ್ತಿರ್ತಾನೆ, ಹೋಗಿ ಊಟ ಕೊಟ್ಟು ಬರ್ತೀನಿ. ಆಮ್ಯಾಗ ಅವನಿಗಂತೂ ಹೊಟ್ಟೆ ಬಾಕಾಳ, ಊಟ ಇಲ್ಲ ಅಂದ್ರೆ ಕವಾಗಬನ ನಮ್ಮನ್ನ ತಿಂದು ಬಿಡೋಷ್ಟು ಕೋಪ ಮಾಡ್ಕೊಂಡ್ಬಿಡ್ತಾನೆ. ಕೊಟ್ಟು ಬರ್ತೀನಿ ಇರಾಕ.
ಲೇ ಲೇ ಕಾವ್ಯ, ನಿಂತ್ಕಳೆ. ನೀನ್ ಹಿಂದೆ ಬಂದು ಬಂದು ನನಗೂ ಕಾಲು ನೋಯ್ತೈತೆ, ನಿಂತ್ಕಳೆ. ಏಟ್ ಓಡ್ತೀಯ ಮಂಗಿ ನೀನು? ಯಪ್ಪ, ನನಗಂತೂ ಕಾಲೇ ನೋವು ಬಂದ್ಬಿಡ್ತು ಕಣೆ. ಯಪ್ಪ, ನೀನಂತೂ ಬುತ್ತಿ ಎತ್ಕೊಂಡು ಗಡ ಗಡ ಗಡನೆ ಓಡ್ತೀಯಪ್ಪ.
ಅವರಿಂದ ಹೋಗ್ಬಾರ್ದಿತ್ತಪ್ಪ, ಎದಕ್ಕೆ ಹೋಯ್ತಿ? ಕೈ ಕಾಲು ನೋವು ಬರ್ತಾವ ಅಂದ್ರೆ ಹೋಗ್ಬಾರ್ದು, ಅವಳು ತಗೊಂಡು ಹೋಗ್ತಾಳ. ಯಾಕೆ ಹೋಯ್ತಿ ಅವ ಹಿಂದೆ? ಹಾಂ ಮೈ ಕೈ ನೋವ್ಕೊಂಡು ಯಾಕೆ ಹೋಯ್ತಿ?
ಹ್ಞೂ, ನೀನ್ ಸರಿ ಬೈಬಿಡು ಮಯೂರಕ್ಕ. ಹ್ಞೂ, ನಾನು ಆಕೆ ಜೊತೆ ಇರ್ಬೇಕು. ಅವಳ ಗಂಡ ಹೇಳೋನೆ ಕಾವಲ ಕಾಯಿ ಅಂತೇಳಿ. ಹ್ಞೂ, ಅವಳ ಇರ್ತೀನ ಕಾಯ್ಬೇಕಂತ, ನಾನ ಕಾಯೋದು. ಹ್ಞೂ, ಇಲ್ಲ ಅಂದ್ರೆ ಅವನು ನನ್ನನ್ ಮದುವೆ ಆಗ್ಬಿಡ್ತಾನಂತೆ. ಅದಕ್ಕೆ ಅವಳು ಭಯ, ಅದಕ್ಕೆ ನನ್ನ ಜೊತೆ ಕರ್ಕೊಯ್ತಾಳ.
ನೀನು ನಿನ್ನ ಕಾವ್ಯನೋ ನಿನ್ನ ಬೆಕ್ಕನ್ ರಾಣಿಯೋ, ಅಯ್ಯೋ ಭಗವಂತ, ಹೋಗು ಹೋಗು. ನಿಮಗೆಲ್ಲ ಮಾತು ಕೊಟ್ನಲ್ಲ ಭಗವಂತ, ಹೋಗು ಹೋಗು. ಏಯ್ ಸುಮ್ಕೆ ಬಾರಿ ಬೆಕ್ಕನ್ ರಾಣಿ, ಇಲ್ಲ ಅಂದ್ರೆ ನೋಡು ಬಡ್ದಿಕ್ಬಿಡ್ತೀನಿ ನಿಂಗೆ. ಮೊದಲೊಂದು ಹೆಸರಿಡ್ಬೇಕು ಚಡ್ಡಿ ರಾಣಿ ಅಂತೇಳಿ. ನಾನೇ ಇಡ್ತೀನಿ ನಿಂಗೆ ಚಡ್ಡಿ ರಾಣಿ, ಚಡ್ಡಿ ರಾಣಿ, ಬೆಕ್ ಚಡ್ಡಿ ರಾಣಿ ಅಂತೇಳಿ.
ಇಡ್ತಿ ಕಣವ, ಇಡ್ತಿ. ನಿನ್ ಗಂಡ ನೀನು ನನ್ಗೆ ಹೆಸರಿಡೋರಿ, ಯಾಕಂದ್ರೆ ನಾನು ನಿನ್ ಗಂಡ ಮದುವೆ ಹಾಕೊಳ್ಳಲ್ಲ, ಅದಕ್ಕೆ ಚಡ್ಡಿ ರಾಣಿ ಅಂತಾನೆ ಇಡ್ತಿ. ನನ್ ಗಂಡಂಗ ತಿಕ್ಳ ಅಂತಿ, ನನ್ನ ಚಡ್ಡಿ ರಾಣಿ ಅಂತಿ.
ಏಯ್ ಸುಮ್ಕೆ ಬಾರಮ್ಮಿ, ನಂಗೆ ಸುಮ್ಮನೆ ತಲಗಿಲ್ಲ ಕೆಡಿಸ್ಬಿಡ. ಮೊದಲೇ ಬುತ್ತಿ ತಲೆ ಮ್ಯಾಗ ಇಟ್ಕೊಂಡಿನಿ. ಸುಂದ್ರಂಗೆ ಏನಾರು ಊಟ ತಗೋಗಿಲ್ಲ ಅಂದ್ರೆ ನಮ್ಮ ತಿಥಿ ಕಾಣಿಸ್ತಲೆ. ಸುಮ್ಕ ಬಾ. ನೀನು ಒಳ್ಳೆ ಹಿಂಗೆ ಆಡ್ಕೊಂಡು ಆಡ್ಕೊಂಡು ನನ್ನ ಬುತ್ತಿ ಕೆಳಗೆ ಬೀಳಿಸ್ತಿ ಅಷ್ಟೇ.
ಸರಿ ಸರಿ, ನಡಿ ಹೋಗೋಣ. ಆಮೇಲೆ ಬುತ್ಗಿತ್ತಿ ಬಿಟ್ಟು ನಮ್ಮ ಗಂಡಂಗಮ್ಮ ಗೂಟ್ ಗಿಟ ಇಲ್ದೆ ಹೊತ್ತು. ನಡಿ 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 ನಡಿ, ಏ ನಡಿ. ಅದೇನ್ ಗಾಬರಿಯಾಗಿ ನಿಂತಿ? ನಡಿ ನಡಿ, ಪಟ ಪಟ್ನ ನಡಿ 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 ನಡಿ.
ಬಾರೆ, ನಿನ್ಗೆ ಐತಿ ಬುತ್ತಿ ತಲೆ ಮ್ಯಾಗ ಅವಳೆ ಐತೆ ಅನ್ಬಿಟ್ಟು ಸುಮ್ಮನೆ ಕುಂತೀನಿ. ಇಲ್ಲ ಅಂದ್ರೆ ತಲೆ ತಲೆ ಮೇಲೆ ಕೊಟ್ಟುವೆ ಮಂಗಿ ನೀನು. ಬಾ, ಐತಿ ಮಾಡ್ತೀನಿ ನಿನಗೆ, ಬಾ ಬಾ.
ಅಕ್ಕ, ಬಣ್ಣ ಸಾಮಾನ್ ತೊಳ್ಕೊಡಕ್ ಬರ್ಲೆ? ನಿಂಗೊಂಚೂರು ಒಂಚೂರು ತೊಳ್ಕೊಡ್ಲೆ?
ಯವ್ವ ತಾಯೇ ಹೋಗವ, ನೀನು ನಡಿಯೋಕ್ಕೆ ಸಂಕಟ ಬೀಳ್ತಿದ್ದಿ. ಫಸ್ಟು ನಿನ್ನ ನೀನು ತೊಳ್ಕ, ಆಮ್ಯಾಗ ನಮಗೆ ತೊಳ್ಕೊಡುವಂತೆ. ನಿನಗೆ ಸುಂದರ ತೊಳಿಬೇಕು, ಇಲ್ಲಾಂದ್ರೆ ಅವಳು ತೊಳಿಬೇಕು, ಇಬ್ಬರಲ್ಲೊಬ್ರು ನೀನು ಮಾಡಬೇಕು. ನೀನು ನನಗೆ ಬಂಡೆ ಸಾಮಾನು ತೊಳ್ಕೊಡೋದು, ಹೋಗು.
Understand you understand me respect take respect.
ನನ್ನ ಮಗ ಸುಂದರ ಫೋನ ಕೊಟ್ಟು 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 ನಿನಗೆ ಎಷ್ಟು ಅದ್ಗೆಡ್ಸೋನೆ. ಹೋಗು ಫಸ್ಟು ಅವಳು ಹಿಂದೆ ಹೋಗು.
I am English, Instagram English, English English.
ಆದ್ರೆ ಏನು ಚಂದ ಐತಿ ಬೆಕ್ಕು, ನಮ್ಮ ಮನ್ಯಾಗಾರು ಇರ್ಬಾರ್ದಿತ್ತ ಅಂತ ಬೆಕ್ಕು. ನಮ್ಮ ಅತ್ತೆಗೆ ದಿನಾ ಪರ್ಚೇಸ್ ಬಿಡ್ಬೇಕು ಎನೆ ಮ್ಯಾಕ, ಅದಕ್ಕೆ ಈಗ ನಾಲ್ಕು ನಾಲ್ಕು ಬೆಳ್ಳು ಉಳ್ಕೋಬೇಕಿತ್ತು ಹಂಗ.
ಲೇ ಕಾವ್ಯ, ಇನ್ನ ಏಡ್ ದೂರನೇ ನಡಿಬೇಕು? ನನಗೆ ನಿಜ ಕಾಲು ನೋವು ಬರ್ತೈತೆ ಕಣೆ, ಎಳ್ತಾ ಬಂದ್ಬಿಟ್ಟೈತೆ ಕಣೆ. ಏಡ್ ದೂರ ನಡಿಬೇಕು ಹೇಳೆ ಹೇಳೆ ಕಾವ್ಯ ಕಾವ್ಯ.
ಏಲ್ ಎರಡು ಮರ ಬೇಲಿ ಮರ ಕಾಣ್ತಾವಲ್ಲ ಅಲ್ಲಿಯೇ ಬಾ ಪಟ್ಟ. ಹ್ಞೂ, ಇನ್ನ ಎರಡು ದೂರ ಎರಡು ದೂರ ಅಂತ ಹಂಗ ನಿಂತ್ಕೊಂಬಂತೆ, ಬೇಗ ಬೇಗ ಬಾ. ಹಾಂ, ಹಿಂಗ ನಿಂತಿದ್ರೆ ಇನ್ನ ಟೈಮ್ ಇಲ್ಲ ಕಳ್ದು ಬಿಡುತ್ತೆ. ಬಾ ಬಾ, ಸುಂದ್ರಂಗ್ ಬುತ್ತಿ ತಕೋದಂಗೆ ನಾವು ಅತ್ತೆ ಕೈಲಿ ಉಗಿಸ್ಕೊಂತೀವಿ ಬಾ.
ಯಪ್ಪ ಯಪ್ಪ ಯಪ್ಪ, ನಿನ್ನಿಂದ ನನ್ನ ಕೈಲಿ ಓಡಕ್ಕೆ ಆಯ್ತಿಲ್ವಲ್ಲೇ ಮಳ್ಳಿ, ನೀನ್ ಹೆಂಗೆ ಹೋಯ್ತಿದೀಯ? ಪಟ್ಕ ಪಟಕ್ನ ಹೋಗ್ಬಿಡ್ತೀಯವ. ಬುತ್ತಿ ಒತ್ತಿ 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 ನಿನ್ಗೆ ಅಭ್ಯಾಸ ಆಗ್ಬಿಟ್ಟೈತಿ, ಒರ್ತಿ. ನನ್ನ ಕೈ ಅಂತೂ ಹೊರಕ ಆಗೋಲ್ದು.
ಸುಮ್ಕೆ ಬಾರಮಿ. ಹ್ಞೂ, ಬುತ್ತಿ ಹೊತ್ಕೊಂಡಿರೋಳು ನಾನು, ನಡ್ಕೊಂಬತ್ತಿರೋಳು ಈಕಿ. ಏನು ಈಕಿನ ಬುತ್ತಿ ಹೊತ್ಕೊಂಬತ್ತಾವ ನೀನು ಥರ ಮಾಡ್ತಾಳೆ. ಸುಮ್ಕೆ ಬಾ. ಏ ಹೊಡೆದಾಬಿಡ್ತೀನಿ ನೋಡಿ ನಿನ್ಗೆ. ಹಾಂ, ಮುದ್ದು ಮಾಡ್ತೀವಿ ಅನ್ಬಿಡ್ತಿ, ಕಾಟಕ್ಕೆ ಹೋಗುತ್ತೆ ನಿನ್ಗೆ ಬಾ.
ಯಪ್ಪ ಯಪ್ಪ ಯಪ್ಪ, ಕಾಲಾಗ ಚಕ್ರ ಗಿಕ್ರ ಕಟ್ಕೊಂಡ್ಬಿಟ್ಟವಳೆ ಹೆಂಗೈಕಿ ಓಡ್ತಾಳೆ ಒಳ್ಳೆ. ಹ್ಞೂ, ಪಟಕ ಪಟಕ ಪಟಕನ ಓಡ್ತಾಳೆ. ನಮ್ಗಂತೂ ಓಡೋದಿರ್ಲಿ, ನಡಿಯಕ ಆಗೋಲ್ದು. ಹೆಂಗ್ ಓಡ್ತಾಳೆ ನೋಡ ನೋಡ ನೋಡ, ಹೆಂಗ್ ಓಡ್ತಾಳೆ ನೋಡ.
ಬಾರೆ ಬೇಗ ಬೇಗ, ಇನ್ನೊಂದು ಚೂರು ಐತಿ, ಬುತ್ತಿ ತಗೊಂಡು ಹೋಗ್ಬಿಡುವಂತೆ ಬಾ. ಏಟು ತಲೆ ನಿಂದಿರ್ತಿ ಬಾರೇ. ಯಪ್ಪ, ನಿನಗೋಸ್ಕರ ಕಾಯ್ಕೊಂಡು ನಿಂತು ನಿಂತು ಸಾಕಾಗೋಗ್ಬಿಡುತ್ತೆ, ನನ್ನ ತಲೆ ನೋವು ಬರ್ತೈತೆ ಬಾರೆ.
ಅಲ್ಲ, ಇವಳ ಗಂಡ ಒಬ್ಬ ತುಂಗ ತಗೊಂಡೋಯ್ತಾಳೆ, 10 ಜನಕ್ಕೆ ಬುತ್ತಿ ತಗೊಂಡ್ ಹೋಗ್ತಾಳ. ಏನ್ ಹಿಂಸೆ ಕೊಡ್ತಾಳೆ ನನ್ಗಂತೂ ಇವಳು. ಯಪ್ಪ, ಇವಳಿಂದ ಯಾಕಾರ ಬಂದು ಸುಸ್ತಾಗ್ಬಿಡ್ತಪ್ಪ. ಕಾವ್ಯ ದಿಟ ಹೇಳೆ ದಿಟ ಹೇಳೆ, ಇನ್ನ ಎಲ್ಲೈತೆ ನನ್ನ ಕೈಯಾಗ ನಡಿಯಕ ಆಗೋಲ್ದೆ, ಕಾಲು ಕೈ ನೋವು ಬರ್ತಾವ್ಲೆ. ಯಪ್ಪ, ನಾನು ನೆಕ್ಕ ನೆಕ್ಕ ಬರೋಳ, ನಿನ್ ಮುಂದೆ ನಡ್ಕೊಂಡ್ ಬರ್ತಾವನಿ. ನಿಮ್ಮವ್ವ ನಿನ್ನ ಅತ್ತೆ ನಿನ್ನ ಕಾವಲಾಗ ಹೋಗು ಅಂದವಳು, ಅದಕ್ಕೆ ನಡ್ಕೊಂಡ್ ಬರ್ತಾವ. ಸುಸ್ತೈತೈತೆ ಕಣೆ.
ಏ ಬಾರ ಮುಜವಿ, ನಾಟೆ ದೂರ. ಹ್ಞೂ, ಅಲ್ಲಿ ನೋಡು, ಅಲ್ಲೇ ಸುಂದ್ರ ಮಾಕಾಕ ಇದು ಕುರಿಗಳು ಮೇಯ್ತಿಲ್ಲ ನಾಡು ಕುರಿನ. ಸುಮ್ಕ ಬಾ. ಏ ನಿಂದೊಳೆ ತಲೆನೋವು ಹೋಯ್ತವ. ನಾನು ನಿಂದ ಬಾ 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 ಅಂದು ನಿನ್ನ ನಾನು ಯಾಕಾರ ಕರ್ಕ ಬನ್ನ, ಸುಮ್ಮನೆ ನಾನು ಒಬ್ಳೆ ಬರ್ಬೇಕಿತ್ತು ಬಾ.
ನಿಂದ ಬನ್ನಲ್ಲ, ನನ್ ಜೋಡ್ ತಕ ನಾನಾ ಹೊಡ್ಕೊಂಬೇಕ್ಲೆ. ಪಟಿ ಪಟಿ ಪುಟಿ ನೋಡ್ಕೋಬೇಕು. ಹೆಂಗ್ ಹೊಡ್ಕೋಬೇಕು? ಪಟಿ ಪಟಿ ಪುಟಿ ನೋಡ್ಕೋಬೇಕು, ಸುಮ್ನೆ ನೋಡ್ಕೊಂಬಾರ್ದು. ಲೋ ಸುಂದ್ರ ಸುಂದ್ರ, ನಿಮಗ್ ಬುತ್ತಿ ತಕೊಂಬತ್ತಾವ, ನೀ ನೋಡಲ್ಲ ಈ ಕಡೆ ಕುರಿ ಮೇಯ್ಸಕ್ ಬಂದಿಯಲ್ಲೋ ಸುಂದ್ರ, ನಾನ್ ನಿನ್ ಲವರ್ ಕಣ ಸುಂದ್ರ.
ಓ ಕಾವ್ಯ, ಬೆಕ್ಕುನ್ ರಾಣಿ, ನೀವಿಬ್ರು ಹೊತ್ಕೊಂಬಂದಿರಿ, ಯಾಕೆ ಅವ್ವ ಬರ್ಲಿಲ್ವೇ? ನಾನು ಇವತ್ತಿಂದ ಕುರಿ ಕಾಯಿ ಕೊಯ್ತೀನಿ ಕಣವ, ಹೇಳವ್ರ 1,500 ಕೊಡ್ತಾರಂತ ಅಂತಂದೆ. ಅವ್ವ ಹೋಗಪ್ಪ ಅಂತಂದ್ಲು. ನೀನು ಬಂದ್ಬಿಟ್ಟು ಬುತ್ತಿ ಹೊತ್ಕೊಂಡು ಎದಕ್ಕೆ ಬರಕ್ ಹೋಗಿದ್ದೆ? ನಾನೇ ಬರ್ತಿದ್ನಲ್ಲ.
ಯಪ್ಪ, ಇನ್ನೊಂದ್ಕಿತ ನಮ್ಗ ಒಂದು ಸ್ಕೂಟಿ ತಕೊಟ್ಬಿಡು. ಹ್ಮ್, ನಮ್ಗ ಸ್ಕೂಟಿ ತಕೊಟ್ರೆ ನಾವು ಬುತ್ತಿ ಹೊತ್ಕೊಂಡ್ ಬರ್ತೀವಿ. ಯಪ್ಪ, ನಿನ್ ಇರೋ ತಕ್ಕ ನಾವು ಬುತ್ತಿ ಹೊತ್ಕೊಂಡ್ ಬರಕ್ ಆಗಕ್ಕಿಲ್ಲಕ್ಕಪ್ಪ. ಏಕ ಕಲ್ಲು ಮುಳ್ಳಲ್ಲೆಲ್ಲ ಚುಚ್ಸ್ಕೊಂಡ್ ಕರ್ಕೊ ಬರ್ತಾಳ ಗೊತ್ತೇನ ಈಕಿ ನನ್ನ.
ಹ್ಞೂ, ಸ್ಕೂಟಿ ತಗೊಡ್ತಾನೆ ಸ್ಕೂಟಿಯ ನಿನ್ಗೆ. ನೀನು ನೋಡಿಸ್ತಿ ಏನ ಸ್ಕೂಟಿ ತಗೊಟ್ರೆ? ಮುಚ್ಕೊಂಡು ಕುತ್ಕಮಿ. ಹಾಂ, ನಾಟಕ ಮಾಡ್ತಾಳೆ ನಾಟಕ. ಸ್ಕೂಟಿ ಬೇಕಂತ ಸ್ಕೂಟಿ ಈಗೀಗ. ಹಾಂ, ನಡ್ಕೊಂಡ್ ಬರ್ಬೇಕು, ಇಲ್ಲ ಜಕ್ಕನ್ ಬರ್ಬೇಕಿತ್ತು, ಇಲ್ಲ ನನ್ನ ಮ್ಯಾಗ ತಲೆ ಮ್ಯಾಗ ಕುಂತ್ಕೋಬೇಕಿತ್ತು ಆ ಪುಟ್ಟಿ ಒಳಕ್ಕೆ ಬುತ್ತಿ ಒಳಕ್ಕೆ.
ಮೊದ್ಲೇ ಹೇಳ್ಬೇಕಿತ್ತು ತಾನೇ, ಆ ಕೂಸುಮಟ್ಟೆ ಏರಾಮಿ ಅಂತೇಳಿ ಏರ್ಕೊಂಡ್ ಬರ್ತಿದೆ. ಯವ್ವ, ನನ್ಗೆ ಕಾಲೆಲ್ಲ ನೋವು ಬಂದ್ಬಿಟ್ಟಕಲ್ಲ ಸುಂದ್ರ. ಈ ಕಡೆಯಿಂದ ಹೋಗ್ಬೇಕಾದ್ರೆ ನಾನು ನಿನ್ ಜೊತೆಕ ಬರ್ತೀನಿ ಕಲ್ಲ ಸುಂದ್ರ, ನಾನು ಈಕಿ ಜೊತೆಗೆ ಹೋಗಕ್ಕಿಲ್ಲ. ಹ್ಞೂ, ನಾನು ಆ ಕುರಿ ಮೇಯಿಸಿ ನಿನ್ ಜೊತೆಕ ಬರ್ತೀನಿ. ನೀನಾದ್ರೆ ಎತ್ಕೊಂಡ್ ಹೋಯ್ತಿ. ಈಕಿ ನನ್ನ ಕಡೆ ಆಡ್ಸ್ಕ ಕರ್ಕೊ ಬಂದ್ಲು ಕಲ್ಲ, ಕಾಲ್ ಕೈ ಎಲ್ಲ ನೋವು ಬಂದ.
ನಂಗ ನೀನು ನೋಡ್ತಿದ್ರೆ ನಗು ಬರುತ್ತೆ ಕಣೆ ಬೇಕಂದ್ರಣಿ. ಹಾಂ, ಈ ಕಡೆ ಮುದ್ದೆನೂ ಅಲ್ಲ, ಈ ಕಡೆ ಮುಗ್ದೆ ಮುದ್ದೆ ಅಲ್ಲ, ಆಮ್ಯಾಗ ಮುದ್ದೆ ಅಂದ್ಬಿಟ್ಲು ಅಂದ್ಬಿಟ್ಟು ಮುಗ್ದೆ ಮುಗ್ದೆ. ಹಾಂ, ಅಂದರೆ ಒಂಥರ ಏನಂತಾರಲ್ಲ, ಮುಗ್ದೆ ಅಂದ್ರೇನು?
ಆಟ ಗೊತ್ತಿಲ್ವೇನೆ ಕಾವ್ಯ, ಒಳ್ಳೆ ಮನ್ಸಿರೋ ಹುಡುಗಿ ಅಂತ ಮುಗ್ದೆ ಅಂದ್ರೆ. ಏನು ಗೊತ್ತಾಗಲ್ಲ, ಮುದ್ದು ಮುದ್ದಾಗಿರ್ತಾರಲ್ಲ, ಮುದ್ದೆ ಅಂದ್ರೆ ಮುಗ್ದೆ, ಏನು ಗೊತ್ತಾಗಲ್ಲ ಅಂತ ಹುಡುಗಿರ್ಗೆ.
ಹ್ಞೂ, ನನ್ನ ಗಂಡ ಹೇಳಕತ್ತಾನಲ್ಲ ಅದೇ ಅದೇ. ಹಾಂ, ನೀನು ಮುದ್ದೆ ಮುದ್ದೆ ಇದ್ದಂಗೆ. ಹಾಂ, ನೀನು ಒಡೆಯಕ್ಕೂ ಮನ್ಸು ಬರೋಕಿಲ್ಲ, ಬೈಯಕ್ಕೂ ಮನ್ಸು ಬರೋಕಿಲ್ಲ. ಬೈದ್ರೆ ಹತ್ಕೊಂಡು ಕುತ್ಕೊಬಿಡ್ತೀನಿ. ನನಗೆ ನೀನು ಹತ್ತಿರದ ಮೊನ್ನೆನೇ ಸಾಕಾಬಿಟ್ಟೈತವ, ನಿನ್ನ ಮಾತ್ರ ಅಳ್ಸಕ್ಕಿಲ್ಲ. ಏನಾರು ಬೈಕ, ಏನಾರು ಮಾಡ್ಕ. ಹಾಂ, ಬಾ ಊಟ ಕುಂತ್ಕೊಂಬಂತೆ ಬಾ. ಬಾ ಸುಂದ್ರ ಕುತ್ಕಲ್ಲ, ಊಟ ಮಾಡ್ಬಲ್ಲ. ಕುರಿ ಮೇಯ್ಸಕ್ಕೆ ಬಂದು ಊಟ ಇಟ್ಕೊಡ್ತೀನಿ, ಬಾ ಕುತ್ಕೋ.
ಏನು ಕೊಟ್ಟು ಕಳ್ಸೋಳವ್ವ?
ರೊಟ್ಟಿ ಕಟ್ ಕಳ್ಸೈತೆ ಕಣ, ಬಾ ಕುಂದ್ರ ಕುಂದ್ರ.
ಹಾಯ್ ಫ್ರೆಂಡ್ಸ್, ಹಿಂಗ ಕುರಿ ಮೇಸಕ್ ಬಂದಾಗ ಮಾಡಿದಾಗ ರೊಟ್ಟಿ ತಿನ್ನೋದ ಒಂದು ಖುಷಿ ಐತಿ. ಹಳೇ ಜೀವನಗಳೆಲ್ಲ ಮೆಲ್ಕಾಕ್ದಂಗಿರ್ತಾವ. ನಾವೆಲ್ಲ ಆಡ್ ಮೇಸಕ್ ಹೋಗ್ತಿದ್ದೋ, ಅವಾಗ ನಮ್ಮ ನಮ್ಮ ತಾತ ಕರ್ಕೊಂಡು ಹೋಗೋರು. ಅವಾಗ ಕೂರಿಸಿ ಆ ರೊಟ್ಟಿ ಪಟ್ಟಿ ಅವು ಇವು ರೊಟ್ಟಿ ತರ್ತಿದ್ದಿಲ್ಲ ನಮಗೆಲ್ಲ, ಮುದ್ದೆ ಅನ್ನ ಸಾರು ತಗೊಂಬರೋರು. ಅವೆಲ್ಲ ಕುತ್ಕೊಂಡು ತಿನ್ಕೊಂಬರ್ತಿದ್ದೆ ನೆನಪು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.